ಹಾಗೂ ತಾಲೂಕು ಆಡಳಿತ, ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ನಗರಸಭೆ ಇವತ್ತು ಏನು ಸರ್ಕಾರ ಆ, ಸವಿತಾ ಮಹರ್ಷಿ ಜಯಂತಿನ ಇ- ಇಲ್ಲಿಗೆ ಇವತ್ತಿಗೆ ಐದನೇ ಜಯಂತಿ ಸರ್ಕಾರ ಆಚರಿಸೋಕ್ಕೆ ಅವಕಾಶ ಮಾಡಿಕೊಟ್ಟು, ಅದೇ ಥರ ನಮ್ಮದು ಸರ್ಕಾರ ಎರಡು ಜಯಂತಿಗಳನ್ನ ಕೊಟ್ಟು, ಒಂದು ಹಡಪದಪ್ಪಣ್ಣ ಜಯಂತಿ, ಇದು ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮ ಇವತ್ತು ಮಂಡ್ಯ ನಗರದಲ್ಲಿ ಹಮ್ಮಿಕೊಂಡಿದ್ದು ತಹಸೀಲ್ದಾರ್ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಅದೇ ಥರ ನಾವು ಮಂಡ್ಯ ಜಿಲ್ಲೆ ಎಲ್ಲ ಏಳು ತಾಲೂಕು ಅಧ್ಯಕ್ಷರುಗಳು, ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಅವರು, ನಾಗಮಂಗಲ ತಾಲೂಕು ಅಧ್ಯಕ್ಷರಾದ ಜಗದೀಶ್ ಜಗಣ್ಣವರು, ಅದೇ ಥರ ಪಾಂಡವಪುರ ಅಧ್ಯಕ್ಷರು ನಂದೀಶಣ್ಣವರು, ಮತ್ತು ಮದ್ದೂರು ತಾಲೂಕು ನಮ್ಮ ಮ- ರಾಮಲಿಂಗಯ್ಯನವರು, ಕೆ ಆರ್ ಪೇಟೆ ಅಧ್ಯಕ್ಷರಾದ ಮಂಜುನಾಥ್ ಅವರು, ಮಂಡ್ಯ ನಮ್ಮ ಬಾಲು ಮುಖಂಡರು ಇದ್ದಾರಲ್ಲ, ಎಲ್ಲ ಏಳು ತಾಲೂಕು ಮುಖಂಡರುಗಳು ಇಲ್ಲಿದ್ದು ಕಾರ್ಯಕ್ರಮ ಎಲ್ಲ ಮುಗಿದು ಎಲ್ಲ ವಿಜೃಂಭಣೆಯಿಂದ ನಡೀತು. ಏನು ನಾವು ಜಿಲ್ಲಾಡಳಿತಕ್ಕೆ, ಜಿಲ್ಲಾಧಿಕಾರಿಗಳಿಗೆ ಮನೆಗೆ ಏನು ನಾವು ಒಂದು ಮನವಿ ಕೊಡ್ತಾ ಇದ್ದೀವಿ ಅಂತಂದರೆ, ಸರ್ಕಾರ ನಮಗೆ ನಿವೇಶನ ಮಂಜೂರು ಮಾಡಿಕೊಡ್ಲಿ, ಆದರೆ ಯಾವುದೋ ಸಂಸ್ಥೆಗೋ ಸಂಘಟನೆಗೋ ಮಾಡಿಕೊಡೋದು ಬೇಡ, ಸಮಾಜಕ್ಕಿರಲಿ. ಈಗ ಉದಾಹರಣೆಗೆ ಏನಾಗಿದೆ ಅಂದರೆ, ಮಳವಳ್ಳಿನಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ನಿವೇಶನ ಐದು ಕೋಟಿಯನ್ನು ಮಂಜೂರು ಮೈಸೂರು ರಸ್ತೆಯಲ್ಲಿ ಮಂಜೂರು ಮಾಡಿಕೊಟ್ಟು, ಅದನ್ನು ಸವಿತಾ ಭವನ ಅಂತ, ಅಂದರೆ ಟೋಟಲಿ ಯಾವುದೋ ಒಂದು ಸಂಘ ಸಂಸ್ಥೆಗೆ ಆಗಬಾರ್ದು, ಅದು ಸಮುದಾಯಕ್ಕೆ ಇರಬೇಕು. ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಾಸ್ಟೆಲ್ ಇದೆ, ಸ್ಕೂಲ್ ಇದೆ, ಎಲ್ ಎಲ್ ಬಿ ಕಾಲೇಜ್ ಇದೆ. ಆ ಥರದೊಂದು ನಾವು ರಾಜ್ಯದ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಅಡಿಯಲ್ಲಿ ನಾವು ಇವತ್ತು ಚುನಾಯಿತರಾಗಿ ಇವತ್ತು ನಾವು ಬಂದು ಎಲ್ಲ ಎಲ್ಲ ಏಳು ತಾಲೂಕಲ್ಲೂ ಕೂಡ ಈ ಥರದೊಂದು ಸರ್ಕಾರ ಏನು ಜಿಲ್ಲಾಡಳಿತ ನಮಗೆ ಒಂದು ಯಾವುದೇ ಸಂಘ ಸಂಸ್ಥೆಗೆ ಆಗಬಾರ್ದು ನಿವೇಶನ.
ಈಗ ಮನವಿ ಸಲ್ಲಿಸಿದ್ದೀರಾ ನೀವು?
ಮನವಿ ಇವಾಗ ಜಿಲ್ಲಾಧಿಕಾರಿಗಳಿಗೆ ಕೊಡ್ತೀವಿ ಇವಾಗ.
ಹ್ಞೂ.
ಸರ್, ಇವಾಗ ಕಲಾಮಂದಿರದಲ್ಲಿ ನಡೀತಿತ್ತು ಕಾರ್ಯಕ್ರಮ ಭಾಳ ವಿಜೃಂಭಣೆ. ಯಾಕೆ ಈ ಬಾರಿ ಸರಳವಾಗಿ ಕರ್ನಾಟಕ ಸಂಘದಲ್ಲಿ ಆಯೋಜನೆ ಮಾಡಿದ್ರು?
ಚಂದ್ರ ಚುನಾವಣೆ ಘೋಷಣೆ ಆಗಿರೋದ್ರಿಂದ.
ಹಾಂ ಹಾಂ ಇಲ್ಲ ಇಲ್ಲ.